ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನ ನನ್ನ ಒಂದು ವಿಡಿಯೋ ತುಂಬ ಉಪಯುಕ್ತವಾದದ್ದು. ಏನಪ್ಪ ಇದು ಅಂದರೆ, ಕಪ್ಪುಪ್ಪು, ಬ್ಲ್ಯಾಕ್ ಸಾಲ್ಟು ಅಥವಾ ಸೈಂಧವ ಲವಣ ಹಾಗೂ ಅಜ್ವಾನ ಸೇರಿಸ್ಬಿಟ್ಟು ನಾವು ವಾರದಲ್ಲೇ ಒಂದು ಮೂರು ದಿನನಾದರೂ ಸೇವಿಸುವಂಥದ್ದು ತ್ರಿದೋಷ ನಿವಾರಣೆಗಾಗಿ. ಏನಿದು ತ್ರಿದೋಷ ನಿವಾರಣೆ? ಪ್ರತಿಯೊಬ್ಬರಿಗೂ ಇದು ಇದ್ದೇ ಇರುತ್ತೆ. ವಾತ, ಪಿತ್ತ, ಕಫ. ಈ ವಾತ, ಪಿತ್ತ, ಕಫ ಅನ್ನೋದು ನಮಗೆ ಯಾವ್ಯಾವ ರೂಪದಲ್ಲಿ ಬರುತ್ತೆ ಅನ್ನೋದು ನಾವು ಅಬ್ಸರ್ವ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ವಾತ ಒಂದೊಂದು ಸಲ ಅದು ಮೈ ದಪ್ಪ ಆಗೋದು, ಕೈಕಾಲು ಹಿಡಿಯೋದು, ನರ ಹಿಡಿಯೋದು. ಪಿತ್ತ ಸುಖ ಸುಮ್ಮನೆ ಏನೋ ತಿಂದು ತಿಂದೇ ಆಗಬೇಕು ಅಂತಿಲ್ಲ, ಇದ್ದಕ್ಕಿದ್ದಂಗೆ ವಾಮಿಟ್ ಸೆನ್ಸೇಷನ್ ಬರೋದು, ಕಣ್ಣು ಕೆಂಪಗಾಗೋದು, ಮೈಯೆಲ್ಲ ನವೆ ಅಂದರೆ ತುರ್ಕೆ ಥರ ಆಗೋದು, ಸು ಸುಮ್ಮನೆ ಗುಳು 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 ಅಂತ ಅನ್ನೋದು, ಏನೋ ಹರಿದಾಡ್ತಿದೇನೋ ಅನ್ನೋಂಗೆ, ಇದೆಲ್ಲ ಪಿತ್ತದೋಷಗಳು. ಆಮೇಲೆ ಹೊಟ್ಟೆ ಒಳಗೆ ಕಟ್ತಾ ಬಂದಂಗೆ ಆಗೋದು, ಕಣ್ಣು ಕೆಂಪಾಗೋದು, ಹೀಗೆಲ್ಲ ಆಗ್ತಾಯಿರುತ್ತೆ. ಅದರ ಜೊತೆ ಕಫ ಅಂತೂ ಬಿಡಿ, ಈಗ ಏನಾದರೂ ಒಂದು ತಿಂಡಿ ತಿಂದ ತಕ್ಷಣ ಅದು ಮೇಲೆ ಗಂಟ್ಲ ಹತ್ರನೇ ಇರುತ್ತೆ. ಈ ಮಳೆ ಚಳಿಗಾಲದಲ್ಲಂತೂ ಸ್ವಲ್ಪ ಜಾಸ್ತಿ, ಯಾವುದೋ ಒಂದು ಹಣ್ಣು ತಿಂದ್ವಿ ಅಥವಾ ಕರೆದಿದ್ದೇನೋ ತಿಂದ್ವಿ. ಹಾಗಂತ ಈ ತ್ರಿದೋಷ ಇದೊಂದು ಕಾಯಿಲೆ ಅಂತ ಅಲ್ಲ ಅಲ್ಲ ಇದು ನನ್ನ ನನ್ನ ಪ್ರಕಾರ. ಯಾಕಂದರೆ ಬರ್ತಾ ಇರುತ್ತೆ, ಹೋಗ್ತಿರುತ್ತೆ, ಬರ್ತಿರುತ್ತೆ, ಹೋಗ್ತಿರುತ್ತೆ, ಸರಿ ಮಾಡ್ಕೊತಾನೆ ಇರಬೇಕು. ಅದಕ್ಕಾಗಿ ನಾ ನಾನಂತೂ ತುಂಬ ವರ್ಷದಿಂದ ಇದು ಸುಲಭವಾಗಿ ಹೋಗೋಂಥದ್ದು ನಾನು ಈ ಥರ ಮಾಡಿ ಏನು ನಾನು ಹೇಗೆ ಸೇವಿಸ್ತೀನಿ ಮತ್ತು ಬೇರೆಯವರಿಗೂ ಹೇಗೆ ಇದನ್ನು ಹೇಳ್ಕೊಡ್ತೀನಿ, ಆ ಥರ ಇಲ್ಲೊಂದು ವಿಡಿಯೋ ಮಾಡ್ತಿದ್ದೀನಿ ನೋಡಿ. ನಾನು ನೀವಿಲ್ಲಿ ನೋಡ್ತಿರೋದು ಇದು ಅಜ್ವಾನ. ಅಜ್ವಾನ ನಮಗೆ ತುಂಬ ಬೇಕು, ಯಾಕಂದರೆ ಇವೆಲ್ಲ ಆಗುತ್ತೆ ಅಂತ ಎಲ್ಲ ತಿನ್ನೋದೆಲ್ಲ ಬಿಡೋಕ್ಕಾಗುತ್ತಾ? ಈಗ ಬೋಂಡ ಮಾಡ್ತೀವಿ, ಹೀರೆಕಾಯಿ ಬೋಂಡ, ಬಾಳೆಕಾಯಿ, ಆಲೂಗೆಡ್ಡೆ, ಯಾವುದ್ಯಾವುದೋ ಎಲ್ಲ, ಆಮೇಲೆ ಪಕೋಡ ಮಾಡೋದು. ಅಂಥ ಟೈಮಲ್ಲೆಲ್ಲ ಮಕ್ಕಳಿದ್ದಾಗಂತೂ, ಮಕ್ಕಳೆಲ್ಲ ರಜಕ್ಕೆಲ್ಲ ಜಾಸ್ತಿ ನೆಂಟರು ಮಕ್ಕಳೆಲ್ಲ ಇದ್ದಾಗಂತೂ ಅದು ಜಾಸ್ತಿ ದಿನ ಮಾಡ್ತಾಯಿರ್ತೀವಿ. ಹಾಗೇನಿಲ್ಲ, ಇದೊಂದಿಷ್ಟು ಅಜ್ವಾನನ ಒಂದು ಇಷ್ಟು ಹಾಕ್ಬಿಟ್ರೆ ಸಾಕು. ಏನು ಹಿಟ್ಟು ಕಲಿಸ್ತೀವಲ್ಲ, ಕಡಲೆ ಹಿಟ್ಟು ಇದೆಲ್ಲ, ಅದಕ್ಕೆ ಏನು ಬೇಕೋ ಕಲಿಸಿದಾಗ ಅಜ್ವಾನ ಹಾಕೋದು. ಆಮೇಲೆ ನಮ್ಮ ಹಾಲು ಕೊಡೋರು ಗಿಣ್ಣದ ಹಾಲೆಲ್ಲ ಕೊಡ್ತಿರ್ತಾರೆ, ಗಿಣ್ಣ ಮಾಡ್ಬೇಕಾದ್ರೆ ಕೂಡ ಅದನ್ನು ಹಾಕ್ತೀವಿ. ಅಜ್ವಾನ ನಾನಾ ಕಾರಣದಿಂದ, ಆಮೇಲೆ ಎಲೆ ಅಡಿಕೆ ಮತ್ತು ಪುಡಿ, ಎಲೆ ಅಡಿಕೆ ಪುಡಿ ಎಲ್ಲ ಮಾಡಿದಾಗ ಅದಕ್ಕೊಂದಿಷ್ಟು ಅಜ್ವಾನ ಸೇರಿಸಿಟ್ಟಿರ್ತೀವಿ. ಅಜ್ವಾನ ಅಂತೂ ಬೇಕೇ ಬೇಕು. ಹಾಗೆ ಈ ಕಪ್ಪುಪ್ಪು ಸೇವನೆ, ಸೈಂಧವ ಲವಣ, ಇದು ತುಂಬ ಒಳ್ಳೆಯದು ಅಂದರೂ ಕೂಡ ನಾವು ದಿನನಿತ್ಯ ನಾವು ಏನದು ಅಯೋಡೈಸ್ಡ್ ಆಗಿರುತ್ತೆ, ಅಯೋಡಿನ್ ಉಪ್ಪು, ವೈಟ್ ಉಪ್ಪು, ಅದನ್ನು ಸೇವಿಸಿ ಅಭ್ಯಾಸ ಆಗೋಗಿರುತ್ತೆ. ಇದು ನಾವು ರೆಗ್ಯುಲರಾಗಿ ಸೇವಿಸಲ್ಲ. ರೆಗ್ಯುಲರು ಇದನ್ನು ಸಾರು ಪಲ್ಯ ಇದಕ್ಕೆಲ್ಲ ಹಾಕಿ ಅಂತಾರೆ, ನಮಗೆ ನಮ್ಗೆ ಸೇರಬೇಕಲ್ಲ. ಆದರೆ ಇದನ್ನು ಈ ಥರ ಪುಡಿ ಮಾಡಿ ನೋಡಿ. ನಾನಿವಾಗ ಇಷ್ಟು ಅಜ್ವಾನ, ಇದೊಂದೇ ಒಂದು ತುಂಡು ಇದರೊಳಗಿದೆ, ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಸಾಧಾರಣ. ಆದರೆ ಈ ಥರ ಒಂದು ಬಾಕ್ಸಲ್ಲೇ ಒಂದು ಸ್ವಲ್ಪ ಹಾಕ್ಕೊಂಡು ಅಜ್ವಾನನು ಮತ್ತು ಈ ಥರ ಬ್ಲ್ಯಾಕ್ ಸಾಲ್ಟ್ ಇರುತ್ತಲ್ಲ, ಸೈಂಧವ ಲವಣ, ಈ ಥರ ಪುಡಿ ಮಾಡಿ ಇಟ್ಕೊಬೇಕು. ಒಂದು ಕುಟ್ಟಣಿಲೋ ಮಿಕ್ಸಿಲೋ ಈ ಥರ ಪುಡಿ ಮಾಡಿ ಇಟ್ಕೊಂಡು ವಾರಕ್ಕೆ ಮೂರು ದಿನ ಅಂತೂ ಇದನ್ನು ಸೇವನೆ ಎಷ್ಟು ಒಳ್ಳೆಯದು ಅಂತ ಹೇಳಿದ್ರೆ ನಮಗೆ ಗೊತ್ತಾಗುತ್ತಿದು. ಏನಂತ ಹೇಳಿದ್ರೆ ಕಣ್ಣಿನ ಸಮಸ್ಯೆ ಏನೋ ಆಗ್ತಾಯಿರುತ್ತೆ. ಕೆಲವರು ಕಣ್ಣು ಸುಮ್ಮನೆ ತುರಿಸ್ಕೊತಾ ಇರ್ತಾರೆ, ಕಣ್ಣು ರೆಪ್ಪೆ ಹತ್ತಿರ ತುರಿಸುತ್ತೆ, ಆಮೇಲೆ ಕೂದಲು ಕಿತ್ಕೊತಾ ಇರ್ತಾರೆ ಕಣ್ಣಿಂದು. ಸುಮ್ಮನೆ ನಾವು ಒಂದು ಗುಂಪಲ್ಲಿ ಮಾತಾಡ್ತಾ ನಿಂತಾಗ ಕೆಲವ್ರದ್ದೆಲ್ಲ ಸುಮ್ಮನೆ ಮಾತಾಡ್ತಾ ನಾವೇನು ಬೇಕಂತ ಅಬ್ಸರ್ವ್ ಮಾಡಲ್ಲ, ಅದು ಕಣ್ಣಿಗೆ ಬೀಳ್ತಾ ಇರೋಂಥ ಸಾಧಾರಣ ದೃಶ್ಯಗಳು. ಕಣ್ಣದು ರೆಪ್ಪೆದು ನನ್ನ ಕೂದಲು ಉದ್ರಿದೆ ಅಂತ ಅದನ್ನು ಕಿತ್ಕೊತಿರ್ತಾರೆ, ಕಣ್ಣು ಸುತ್ತಲೂ ಕೆರ್ಕೊತಿರ್ತಾರೆ, ಕಣ್ಣು ಉಜ್ಕೋತಿರ್ತಾರೆ. ಇದೆಲ್ಲ ಸಣ್ಣ ಸಣ್ಣ ದೋಷಗಳ ನಿವಾರಣೆಗೆ ಈ ಕಪ್ಪುಪ್ಪು ಮತ್ತು ಈ ಸೈಂಧವ ಲವಣ ಅದು ಏನಂತೀವಿ ಇದು ಅಜ್ವಾನ ಇವೆಲ್ಲ ಸೇವನೆ ಮಾಡೋದ್ರಿಂದ ಇದೆರಡರಲ್ಲೂ ಹೆಚ್ಚು ಕಡಿಮೆ ಒಂದು ರೀತಿಯ ಹೊಂದಾಣಿಕೆಯ ಗುಣಗಳು ಇರೋದ್ರಿಂದ ಎರಡು ಸೇರಿ ಸೇವನೆ ಮಾಡೋದು ತುಂಬ ಒಳ್ಳೆಯದು. ಮತ್ತು ಅಜ್ವಾನ ಅಂತೂ ನೀವು ಸಣ್ಣ ಮಕ್ಕಳಿಗೆ ಗ್ರೈಫ್ ವಾಟ್ರೆಲ್ಲ ಹೊಟ್ಟೆ ಉಬ್ಬರಿಸಿದ್ರೆ ಅಜೀರ್ಣ ಎಲ್ಲ ಆದಾಗ ಕೊಡ್ತೀವಲ್ಲ ಗ್ರೈಫ್ ವಾಟ್ರು, ಈ ಅಜ್ವಾನದಿಂದನೇ ಮಾಡೋದಿದು. ಹಾಗೆ ನನಗೂ ಕೂಡ ಈ ಮಳೆ ಚಳಿಗಾಲದಲ್ಲಿ ಸ್ವಲ್ಪ ಗಂಟಲು ಕಟ್ಟಾಗ ನಾನು ಇದನ್ನು ಹೇಗೆ ಇದನ್ನು ಊಟ ಆದ ನಂತರ ಅಥವಾ ಪುರ್ಸೊತ್ತಾದಾಗ ಮಾಡಿಕುಡಿತೀನಿ ಅಂತ ಹೇಳಿ ಅದನ್ನು ತೋರಿಸ್ತೀನಿ ನೋಡಿ. ಈ ಅಜ್ವಾನ ಮತ್ತು ಕಪ್ಪುಪ್ಪನ್ನ ನಾನು ಹಿಂಗೆ ಪುಡಿ ಮಾಡಿಟ್ಕೊಂಡಿರ್ತೀನಿ. ಈ ಥರ ಒಂದು ಸ್ವಲ್ಪ ಬೆಚ್ಚಗಿರೋ ನೀರು ತೊಗೋತೀನಿ. ಈ ಥರ ಇವಾಗ ಸ್ವಲ್ಪ ಬಿಸಿ ಬಿಸಿ ಅಂದರೆ ತುಂಬ ಅಲ್ಲ, ಸಾಧಾರಣ ಮತ್ತು ತಣ್ಣಗೂ ಅಲ್ಲ, ಸ್ವಲ್ಪ ಹಿತವಾಗೇ ಇರೋಂಥ ಬಿಸಿ ತೊಗೊಂಡ್ಬಿಟ್ಟು ಇದಕ್ಕೆ ಇದೇನು ಮಿಕ್ಸ್ ಮಾಡಿದ್ದೀವಲ್ಲ, ಈ ಥರ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಇಷ್ಟಿಷ್ಟೇ ಪುಡಿ ಮಾಡಿ ಇಟ್ಕೊಂಡ್ರೂ ಸಾಕು, ಇಡೀ ನಮಗೆ ಹದಿನೈದು ದಿನ ತಿಂಗ್ಳುಗಟ್ಟಲೆ ಬರುತ್ತೆ. ಮತ್ತು ಬೋಂಡ ಎಲ್ಲ ಮಾಡಬೇಕಾದ್ರೆ ಕೂಡ ಇದನ್ನು ಇಷ್ಟಿಷ್ಟು ಹಾಕಿದ್ರೆ ಒಳ್ಳೆಯದು ನೋಡಿ. ಇವಾಗ ಇದನ್ನು ನಾನು ಇಷ್ಟು ಒಂದು ಸಣ್ಣ ಸ್ಪೂನೊಳಗೆ ಈ ನೀರಿಗೆ ಹಾಕ್ಕೊತೀನಿ ಹಿಂಗೆ. ನಾನು ಇದೇನು ನುಣ್ಣು ಭಾರಿ ನುಣ್ಣಗೆ ಮಾಡಿಲ್ಲ, ಈ ಕುಟ್ಟಣಿಲಿ ಕುಟ್ಟಿಟ್ಟಿರ್ತೀನಿ. ಯಾಕಂದರೆ ಮಿಕ್ಸಿಲಿ ಹಾಕಿ ಮಾಡಿದ್ರೆ ಇದು ತುಂಬ ನೈಸಾಗುತ್ತೆ, ಮತ್ತು ಸ್ವಲ್ಪ ಜಾಸ್ತಿ ಹಾಕಬೇಕು, ಸಾಕು. ಈ ಥರ ಇದು ಬಾಯಿಗೆ ಸಿಕ್ಕಿದ್ರೂ ಏನು ತೊಂದರೆ ಇಲ್ಲ. ಈ ಥರ ಮಾಡಿಬಿಟ್ಟು ಹೀಗೆ ಕದ್ರುಕೊಂಡಾಗ ಇದೊಂದು ಒಳ್ಳೆ ಪಾನೀಯ ಆಗುತ್ತೆ. ಈಗ ನಾವು ಪಾನಿಪುರಿ ಎಲ್ಲ ತಿನ್ನೋಕ್ಕೆ ಹೋಗ್ತೀವಲ್ಲ, ಬಾಯಿ ಕೆಟ್ಟಿದೆ ಹುಷಾರಿಲ್ದಿದ ಮೇಲೆ ಎಲ್ಲ, ಯಾಕೆ ಪಾನಿಪುರಿ ಅಷ್ಟು ಫೇಮಸ್ ಆಯಿತು ಅಂದರೆ ಆ ಪುರಿ ಎಲ್ಲ ತಿಂದಾದ್ಮೇಲೆ ಕುಡಿಯೋಂಥ ಪಾನಿ ಇದೆಯಲ್ಲ, ಅದಕ್ಕೆ ಈ ಬ್ಲ್ಯಾಕ್ ಸಾಲ್ಟು ಅದು ಹಾಕಿರೋದ್ರಿಂದನೇ ಅಷ್ಟು ರುಚಿ ಅದು, ಮತ್ತು ಎಷ್ಟು ಚೆನ್ನಾಗಿ ಜೀರ್ಣ ಆಗುತ್ತೆ, ಒಳ್ಳೆ ತೇಗ ಬರುತ್ತೆ. ಆಮೇಲೆ ಬ್ಲ್ಯಾಕ್ ಸಾಲ್ಟಲ್ಲಿ ತುಂಬ ಹಲವಾರು ಉಪಯೋಗಗಳಿವೆ. ಆದರೆ ನಮಗೆ ಅಷ್ಟೊಂದು ಉಪಯೋಗ ತಿಳ್ಕೊಂಡು ನಮಗೆ ದಿನನಿತ್ಯ ಆಗೋಕ್ಕೆ ಏನು ಬೇಕು ಅಷ್ಟನ್ನು ನಾವು ತಿಳ್ಕೊಂಡು ಮಾಡೋದು. ಅಜೀರ್ಣ, ಹೊಟ್ಟೆ ಉಬ್ಬರಿಸೋದು ಹೋಗುತ್ತೆ. ಆಮೇಲೆ ಅದೇ ವಾತಪಿತ್ತ ಕಫ ಅನ್ನೋದು ಕಡಿಮೆ ಆಗುತ್ತೆ. ಕಡೆಗೆ ಏನು ನೇತ್ರ ಸಮಸ್ಯೆ ಏನಾದರೂ ಇದ್ದರೆ ಅದಕ್ಕೆ ಒಂದಿಷ್ಟು ಒಳ್ಳೆಯದು ಅಂತ ಹೇಳಿಬಿಟ್ಟು ಈ ಒಂದು ನಮಗೇನು ದಿನನಿತ್ಯ ನಮ್ಮ ದೈನಂದಿನ ಜೀವನದಲ್ಲಿ ಏನು ನಮಗೆ ಆಹಾ ಆರೋಗ್ಯ ಸಮಸ್ಯೆ ಸಣ್ಣ ಪುಟ್ಟದ್ದು ಬರ್ತಿರುತ್ತೆ, ಅದಕ್ಕಂತೂ ಇದು ಚೆನ್ನಾಗಿ ತುಂಬ ಉಪಯೋಗ ಆಗುತ್ತೆ ಅಂತ ನಾನು ಹೇಳಬಲ್ಲೆ. ಇದ್ರದ್ದು ಸೈಂಟಿಫಿಕ್ಕಾಗಿ ಮತ್ತು ಆಯುರ್ವೇದದಲ್ಲೆಲ್ಲ ಇದಕ್ಕೆಲ್ಲ ತುಂಬ ಏನೇನೋ ಹೇಳ್ತಾರೆ. ನಾವು ಅಷ್ಟೆಲ್ಲ ತಿಳ್ಕೊಳಕ್ಕೆ ಹೋದರೆ ಒಬ್ರೊಬ್ರಿಗೆ ಒಂದೊಂದು ಥರ ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆ ಇರೋರು ತಿಳ್ಕೊಂಡು ಮಾಡ್ತಾರೆ. ನನಗಂತೂ ಸ್ವಲ್ಪ ನಾ ಪೇರಲೆ ಹಣ್ಣು ಮತ್ತು ಈ ಪಚ್ಚಬಾಳೆ ಹಣ್ಣು, ಮೊಸರು ಎಲ್ಲ ನಾನು ತಿನ್ನೋದ್ರಿಂದ ಅವಾಗವಾಗ ಈ ಥರ ಗಂಟಲು ಸ್ವಲ್ಪ ಆಗುತ್ತೆ. ನಾನೇನಿಲ್ಲ, ಇದು ಈಸಿಯಾಗಿ ಇದನ್ನು ಕುಡಿದ್ಬಿಟ್ರೆ ನನಗೆ ಇದನ್ನು ಸ್ವಲ್ಪ ಬೆಚ್ಚಗಿರೋ ನೀರಲ್ಲೇ, ಸ್ವಲ್ಪ ಬೆಚ್ಚಗೂ ಅಲ್ಲ, ಸ್ವಲ್ಪ ಬಿಸಿ ಇರುತ್ತೆ, ಹೀಗೆ ಮಾಡಿ ಕುಡಿದ್ಬಿಟ್ರೆ ಅಂತೂ ನನಗೆ ಗಂಟಲೆಲ್ಲ ತುಂಬ ಹಿತ ಆಗುತ್ತೆ. ಮತ್ತು ಇದೆಲ್ಲ ಕರೆದಿದ್ದು ಅಥವಾ ಏನಾದ್ರು ಒಂದೊಂದು ದಿನ ದಿನ ಅಲ್ಲ, ಸ್ವಲ್ಪ ಚಾಟ್ಸು ಇಂಥದ್ದೆಲ್ಲ ತಿಂದಾಗ ಇದೊಂದು ಲೋಟ ಕುಡಿದ್ಬಿಟ್ರೆ ತುಂಬ ಚೆನ್ನಾಗಿ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ಯಾವ ಹೊಟ್ಟೆ ಉಬ್ಬರ ಇರೋದಿಲ್ಲ. ಆಮೇಲೆ ಅಯ್ಯೋ ಹಶುನೇ ಆಗ್ತಿಲ್ಲ ಅಂತಿರ್ತಾರೆ ಕೆಲವರು, ಆದರೆ ಊಟ ಮಾಡಬೇಕು ಹಶು ಆಗ್ತಿಲ್ಲ ಅಂತಿರ್ತಾರೆ. ಆ ನಿವಾರಣೆ, ಆ ದೋಷಗಳನ್ನೆಲ್ಲ ನಿವಾರಿಸೋಂಥ ಗುಣ ಈ ಅಜ್ವಾನ ಹಾಗೂ ಸೈಂಧವ ಲವಣದಲ್ಲಿದೆ ಅಂತ ಹೇಳ್ತಾ ನೋಡಿದ್ರಲ್ಲ ವೀಕ್ಷಕರೇ, ಇದನ್ನು ನಾವು ನಾನು ಯಾವುದ್ಯಾವುದಕ್ಕೆ ಹಾಕ್ತೀನಿ, ನೀವು ನಿಮಗೆ ಯಾವುದ್ಯಾವುದಕ್ಕೆ ಬೇಕು ಅಂಥದಕ್ಕೆಲ್ಲ ಉಪಯೋಗಿಸಿ ಅಂತ ಹೇಳ್ತಾ, ನಿಜವಾಗ್ಲೂ ತುಂಬ ಇದು ಒಂದು ತುಂಬ ಕಡಿಮೆ, ಇದಕ್ಕೇನು ಅಷ್ಟು ಜಾಸ್ತಿ ಕಾಸ್ಟ್ಲಿನೂ ಅಲ್ಲ. ಒಂದು ಐವತ್ತೈವತ್ತು ರೂಪಾಯಿ ತಂದಿಟ್ಕೊಂಡ್ರೆ ಇಡೀ ವರ್ಷಗಟ್ಟಲೆ ಬರುತ್ತೆ ಇದು. ನೋಡಿ, ನಾನು ಇದು ಅಜ್ವಾನ ಎಲ್ಲ ಎಷ್ಟು ಇಟ್ಕೊಂಡಿರ್ತೀನಿ. ಹೇಳಿದ್ನಲ್ಲ, ಬೋಂಡ ಮಾಡೋದಾದರೆ ಪಕೋಡ, ಬಜ್ಜಿ, ಬೋಂಡ, ಮತ್ತು ಇದು ಎಂಥದ್ದು ಗಿಣ್ಣ ಗಿಣ್ಣ ನಮಗೆ ಹಾಲಂತೂ ವರ್ಷದಲ್ಲಿ ಎರಡು ಮೂರು ಸಲ ಕೊಡ್ತಾರೆ ಗಿಣ್ಣದ ಹಾಲು, ಅದಕ್ಕೆ ಹಾಕೋಂಥದ್ದು ಎಲ್ಲ ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯದು ಅಂತ ಹೇಳ್ತಾ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much, ಧನ್ಯವಾದಗಳು. ನನ್ನ ಈ ಅಜ್ವಾನ ಹಾಗೂ ಸೈಂಧವ ಲವಣದ ಒಂದು ಸಂಕ್ಷಿಪ್ತ ವಿವರಣೆ ಕೊಟ್ಟಂಥ ಈ ವಿಡಿಯೋ ನೀವು ಇಷ್ಟೊತ್ತು ವೀಕ್ಷಿಸೋದಕ್ಕೆ ನಿಮಗೆ ಧನ್ಯವಾದಗಳು. Thank you so much.